Hi friends, welcome to Sukanya kitchen. ನಾನಿವತ್ತು ಫಿಶ್ ಫ್ರೈಯಲ್ಲಿ ಡೀಪ್ ಫ್ರೈ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ನಾನೀಗ ಒಂದು ಕೆ ಜಿ ಆಗೋಷ್ಟು ಈ ಸೈಜಲ್ಲಿರೋ ಮೀನು ತಗೊಂಡಿದ್ದೀನಿ. ಇದು ನಾಲ್ಕು ಬಂದಿದೆ. ಅದನ್ನು ನಾನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿ ಕ್ರಾಸ್ ಕಟ್ಟಿಂಗನ್ನು ಮಾಡಿಕೊಂಡು ತಗೊಂಡಿದ್ದೀನಿ. ಇದು ಇವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಮೊದಲನೇದಾಗಿ ಒಂದು ಅಗಲವಾಗಿರೋ ಪ್ಲೇಟ್ ತಗೊಂಡಿದ್ದೀನಿ. ಅದಕ್ಕೆ ಎರಡು ಟೀ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು tea spoon red chilli powder, ನನ್ನ ಖಾರ ಜಾಸ್ತಿ ಇದೆ ಅದಕ್ಕೆ ಒನ್ ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಒಂದು ಟೀ ಸ್ಪೂನ್ ಆಗೋಷ್ಟು ಸಾಲ್ಟು, ಎರಡು ಟೀ ಸ್ಪೂನ್ ಆಗೋಷ್ಟು ಫಿಶ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದಕ್ಕೆ ನಾನು ಹಾಗೇ ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನೂ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆನೂ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ಒಂದು ಚಿಟಿಕೆ ಆಗೋಷ್ಟು ನಾನಿಲ್ಲಿ ಫುಡ್ ಕಲರನ್ನು ಹಾಕ್ಕೊಳ್ತೀನಿ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ತೆಳ್ಳಗೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಗಟ್ಟಿಯಾಗಿ ಇರಬೇಕು ಮಸಾಲೆ ಎಲ್ಲ. ನಮಗೆ ಫಿಶ್ಗೆ ಅಪ್ಲೈ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಫಿಶ್ಗೆ ಈ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ನೀಟಾಗಿ. ನಾವು ಕ್ರಾಸ್ ಕಟಿಂಗು ಎಲ್ಲ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೂ ಸಮೇತ ಚೆನ್ನಾಗಿ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಎರಡು ಸೈಡೂ ಒಳಗಡೆಗೂ ಸಮೇತ ಅಪ್ಲೈ ಮಾಡಬೇಕು. ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಈ ರೀತಿ ಒಳಗಡೆಗೂ ಸಮೇತ ನಾನು ಅಪ್ಲೈ ಮಾಡ್ಕೊಳ್ತೀನಿ. ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಒನ್ ಅವರ್ ಸಮೇತ ಮಾಡ್ಕೋಬೋ ಒನ್ ಅವರ್ ಸಮೇತ ಫ್ರಿಜ್ಜಲ್ಲಿ ಇಡ್ಬೋದು. ನಮ್ಗೆ ಟೈಮ್ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಇಡ್ಬೋದು. ಈ ರೀತಿ ನಾನು ಉಳಿದಿರೋ ಫಿಶಸ್ಗೆಲ್ಲನೂ ನಾನು ಇದೇ ರೀತಿ ಅಪ್ಲೈ ಮಾಡ್ಕೊಳ್ತೀನಿ. ನೋಡ್ತಿದ್ರಲ್ಲ, ನಾನು ತಗೊಂಡಿರುವಂಥ ಮಸಾಲೆ ಎಲ್ಲನೂ ಕರೆಕ್ಟಾಗಿ ಸರಿ ಹೋಗಿದೆ, ನಮಗೆ ಎಲ್ಲೂ ಉಳಿದಿಲ್ಲ, ಕಮ್ಮಿನೂ ಬಂದಿಲ್ಲ. ಈ ರೀತಿ ಕರೆಕ್ಟಾಗಿ ಸರಿ ಹೋಗಿದೆ ನಮಗೆ. ಈ ರೀತಿ ಎಲ್ಲನೂ ಅಪ್ಲೈ ಮಾಡಿಕೊಂಡು ನಾನು ಒನ್ ಅವರು ಇದನ್ನು ಫ್ರಿಜ್ಗೆ ಇಟ್ಕೊಳ್ತೀನಿ. ನೀವು ಟೈಮ್ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಇಟ್ಕೊಳ್ಳಿ. ಇವಾಗ ನಾನು ಡೀಪ್ ಫ್ರೈ ಡೀಪ್ ಫ್ರೈಗಾಗೋಷ್ಟು ಆಯಿಲನ್ನು ಹಾಕ್ಕೊಳ್ತೀನಿ.
ಈ ರೀತಿ ಆಯಿಲೆಲ್ಲ ಹಾಕ್ಕೊಂಡು ಆಯಿಲು ಬಿಸಿ ಆಗಬೇಕು ತುಂಬಾ. ಈ ರೀತಿ ಬಿಸಿ ಆಗಿದೆಯಿಲ್ಲ ಅಂತ ಒಂಚೂರು ಹಾಕಿ ಚೆಕ್ ಮಾಡ್ಕೊಳ್ತೀನಿ. ಈಗ ಒನ್ ಅವರ್ ಆದಮೇಲೆ ನಾನು ಫ್ರಿಜ್ಜಿಂದ ಫಿಶನ್ನು ತೆಗೆದುಬಿಟ್ಟು ಈ ರೀತಿ ಆಯಿಲ್ಗೆ ಹಾಕ್ಕೊಳ್ತೀನಿ ನೀಟಾಗಿ. ಈ ರೀತಿ ನಾನು ಒಂದೊಂದೇ ಫಿಶನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನೀವು ಜಾಸ್ತಿ ಮಾಡೋದಾದರೆ ಎರಡೆರಡು ಮೂರು ಮೂರು ಸಮೇತ ಹಾಕ್ಕೊಂಡು ಮಾಡ್ಕೋಬೋದು. ಈ ರೀತಿ ನಾನು ಎರಡೆರಡು ಕಡೆಯೂ ಚೆನ್ನಾಗಿ ತಿರುಗಿಸ್ಕೊಂಡು ಅದು ಚೆನ್ನಾಗಿ ಕಲರ್ ಬರೋ ರೀತಿ ನಾನು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ನೋಡ್ತಿದ್ರಲ್ಲ, ಎಷ್ಟು ಚೆನ್ನಾಗಿ ನಮಗೆ ಕಲರ್ ಬರಬೇಕು, ಹಾಗಂತ ಅಷ್ಟೇ ಚೆನ್ನಾಗಿರುತ್ತೆ ನಮಗೆ. ಈ ರೀತಿ ಒಂದು ಹದಿನೈದು ನಿಮಿಷ ಆದಮೇಲೆ ನಾನು ಸೈಡ್ಗೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತೀನಿ. ಇದೇ ರೀತಿ ನಾನು ಉಳಿದಿರೋ ಫಿಶ್ ಎಲ್ಲನೂ ನಾನು ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಹಾಗೆಯೇ ನಾವು ಫಿಶ್ಶಿಗೆ ಅಪ್ಲೈ ಮಾಡಿರುವಂಥ ಮಸಾಲ ಎಲ್ಲಿ ಸಮೇತ ನಮಗೆ ಆಯಿಲ್ಗೆ ಬಿಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬರ್ ಬರ್ತಿದೆ. ಹಾಗಂತ ನಮಗೆ ಆಯಿಲು ಸಮೇತ ಜಾಸ್ತಿ ಬೇಕಾಗೋದಿಲ್ಲ ಇದಕ್ಕೆ. ಇದರಲ್ಲಿ ಮುಳ್ಳು ಸಮೇತ ಏನು ಜಾಸ್ತಿ ಸಿಗೋದಿಲ್ಲ, ಫುಲ್ಲು ಡ್ರೈ ಮಾಡಿರೋದ್ರಿಂದ ಹಾಗೆ ಗರಿಗರಿಯಾಗಿರುತ್ತೆ, ಹಾಗೆಯೇ ತಿಂದ್ಬಿಡ್ಬೋದು, ಅಷ್ಟು ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾವಾಗೂ ತವಾ ಫ್ರೈಯಲ್ಲೇ ಮಾಡ್ಕೊಂಡು ತಿಂದಿರ್ತೀರ, ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆಯಂತ ನೋಡ್ತಾ ಇದ್ದೀರಲ್ಲ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you for watching.